Praise Lord, praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಾಮದಲ್ಲೆಲ್ಲರಿಗೆ ಯೇಸುವಿನ ನಾಮದಲ್ಲಿ ವಂದನೆ. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ಸೊ ಕೊಟ್ಟಿರ್ತಕ್ಕಂಥ ಈ ಒಳ್ಳೆಯ ಅವಕಾಶಕ್ಕಾಗಿ ನನ್ನ ಕರ್ತನಿಗೆ ಸ್ತೋತ್ರ ಹೇಳ್ತಾ, ತಮ್ಮೆಲ್ಲರಿಗೆ ಯೇಸುವಿನ ನಾಮದಲ್ಲಿ ವಂದನೆ ತಿಳಿಸ್ತಾ, ನಾವು ಪ್ರಾರ್ಥಿಸಿಕೊಂಡು ನೇರವಾಗಿ ದೇವರ ವಾಕ್ಯಕ್ಕೆ ಹೋಗೋಣ. ಹಾಲೆಲೂಯಾ. ಪ್ರೀತಿ ಮತ್ತು ಕೃಪೆಯ ಐಶ್ವರ್ಯದಲ್ಲಿ ವಾಸ ಮಾಡುವ ನನ್ನ ಸರ್ವಶಕ್ತನಾದ ಯೇಸುವೆ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ಕರ್ತನೆ ಏಸಪ್ಪ. ಈ ಸಮಯದಲ್ಲಿ ರಾಜ, ನಿನ್ನ ವಾಕ್ಯವನ್ನು ನಾವು ಧ್ಯಾನಿಸುವಾಗ ನಿನ್ನ ಪರಿಶುದ್ಧ ಆತ್ಮನ ಪ್ರಸನ್ನತೆಯಲ್ಲಿ ಮರೆ ಮಾಡು. ಒಂದೊಂದು ಮಾತುಗಳು ಕರ್ತನೆ ಏಸಪ್ಪ ನಿನಗೆ ಮೆಚ್ಚುಗೆಯಾಗಿ ಕರ್ತನೆ ಏಸಪ್ಪ, ಆಳವಾದ ರಹಸ್ಯಗಳು ಕರ್ತನೆ ನಮಗೆ ತಿಳಿಯಪಡಿಸು. ಇದನ್ನು ಕೇಳತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಏಸಪ್ಪ ನಿನ್ನ ವಿಷಯವಾಗಿ ರಾಜ ಹೆಚ್ಚಾಗಿ ತಿಳಿದುಕೊಳ್ಳುವಾಗೆ ಕರ್ತನೆ ನೀನು ಸಹಾಯ ಮಾಡು. ನಿನ್ನ ಕೃಪಾಸ್ತಿರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ಸೊ ಇವತ್ತು ನಾವು ಪ್ರಾರ್ಥಿಸಿಕೊಂಡು ಕೆಲವೊಂದು ವಾಕ್ಯಗಳನ್ನು ನಾವು ಧ್ಯಾನಿಸೋಣ. ಹಾಲೆಲೂಯಾ. ಇವತ್ತು ನಾನು ತಲೆಬರ ಈ ರೀತಿ ಕೊಡ್ತೀನಿ, ನೀವು ನನ್ನನ್ನು ಯಾರನ್ನುತ್ತೀರಿ ಎಂಬುದಾಗಿ. ಸೊ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜೀವಿಸುವಾಗ ತನ್ನ ಶಿಷ್ಯರಿಗೆ ಒಂದು ಮಾತು ಕೇಳ್ತಾರೆ ದೇವರೇನಂತೆ, ನೀವು ನನ್ನನ್ನು ಯಾರನ್ನುತ್ತೀರಿ? ಅಥವಾ ತನ್ನನ್ನು ಯೇಸು ಸ್ವಾಮಿ ಶಿಷ್ಯರು ಕೇಳುವಾಗ ಎಷ್ಟೋ ಸತ್ಯವೇದದಲ್ಲಿ, ಎಷ್ಟೋ ಹೊಸ ಒಡಂಬಡಿಕೆಯಲ್ಲಿ ಎಷ್ಟೋ ವಿಷಯಗಳಲ್ಲಿ ನಾವು ನೋಡ್ತೀವಿ, ಒಂದೊಂದು ರೀತಿಯಾಗಿ ಆನ್ಸರ್ ಮಾಡ್ತಾರೆ ಅದರಲ್ಲಿ. ಹಲ್ಲೆಲೂಯಾ. ಆದರೆ ಈ ವಾಕ್ಯವನ್ನು ಕೇಳ್ತಕ್ಕಂಥ ನೀನು ನಾನು ದೇವರನ್ನು ಯಾರನ್ನಬೇಕು? ದೇವರಿಗೆ ನಾವು ಸಾಕಷ್ಟು ಹೆಸರು ಕರಿತೀವಿ. ಆತನು ರಕ್ಷಕನು, ಮೊದಲಾಗಿ ಆತನು ರಕ್ಷಕನೆಂಬುದಾಗಿ ನಾವು ಆತ ಹೇಳಿದೆ. ಯಾಕಂದ್ರೆ ಹೇಳಿ, ದೇವರು ನನ್ನನ್ನು ನಿನ್ನನ್ನು ಆತನು ರಕ್ಷಿಸಿದ್ದಾನೆ. ಹಾಲೆಲೂಯಾ. ನನ್ನನ್ನು ನಿನ್ನನ್ನು ಆತನ ರಕ್ಷಣೆ ಒಂದು ವೇಳೆ ನಾವು ರಕ್ಷಿಸಲಿಲ್ಲ ಅಂದರೆ ಇವತ್ತು ನಾವು ಆ ನಿತ್ಯವಾದ ಶ್ರೇಷ್ಠವಾದ ಆ ಒಂದು ವಾಗ್ದಾನ ಅಥವಾ ಶ್ರೇಷ್ಠವಾದ ಗುರಿ ಅಥವಾ ಶ್ರೇಷ್ಠವಾದ ನಿರೀಕ್ಷೆ ನನಗೆ ನಿನಗಿರಲಿಲ್ಲ. ಯಾಕೆ? ದೇವರು ನನ್ನನ್ನು ನಿನ್ನನ್ನು ರಕ್ಷಿಸಿರುವಾಗ ಆತನಿಗೆ ನಾವು ರಕ್ಷಕನೆಂಬುದಾಗಿ ಹೇಳ್ತೀವಿ ಮತ್ತು ಆತನು ದೇವರೆಂಬುದಾಗಿ ಹೇಳ್ತೀವಿ. ಆತನು ಕಷ್ಟದಲ್ಲಿ ವಿಮೋಚಕನೆಂಬುದಾಗಿ ಹೇಳ್ತೀವಿ. ಸಾಕಷ್ಟು ನಾವು ದೇವರ ನಾವು ವರ್ಣನೆ ಮಾಡ್ತೀವಿ. ಯಾಕೆ, ಯಾವಾಗ ವರ್ಣನೆ ಮಾಡ್ತೀವಿ ಅಂತ ಹೇಳುವಾಗ ನೋಡುವಾಗ, ನಾವು ಕರ್ತನಿಗೆ thanks ಹೇಳುವಾಗ ಅಥವಾ ನಮ್ಮ ಜೀವಿತದಲ್ಲಿ ಕರ್ತನು ಕೆಲವೊಂದು ಅದ್ಭುತಗಳನ್ನು ಮಾಡುವಾಗ, ಕೆಲವೊಂದು ನಮ್ಮ ಜೀವಿತದಲ್ಲಿ ಕಾರ್ಯಗಳು ಮಾಡುವಾಗ ಅವಾಗ ನಾವು ದೇವರಿಗೆ ವಿಶೇಷವಾಗಿ ಹೆಸರು ಹೇಳ್ತೀವಿ. ಏನಂತೆ? ಆತನು ಯೆಹೋವ ನಿಸ್ಸಿ ಎಂಬುದಾಗಿ ಅಥವಾ ಆತನು ಸರ್ವಶಕ್ತನಾದ ದೇವರು ಎಂಬುದಾಗಿ. ಸೊ ಹೀಗೆ ತಂದೆಯಾದ ದೇವರಿಗೆ ಸಾಕಷ್ಟು ನಾವು ಹೆಸರು ಕೊಡ್ತೀವಿ. ಆದರೆ ದೇವರು ಪ್ರಶ್ನೆ ಹೇಳುವಾಗ ಆ ವಾಕ್ಯ ಓದಿಕೊಳ್ಳೋಣ. ಮತ್ತಾಯ ಬರೆದ ಒಂದು ಗ್ರಂಥ 16ನೇ 15ನೇ ವಾಕ್ಯ ಹೀಗೆ ಹೇಳ್ತದ, ಸೊ ಆದರೆ ನೀವು ನನ್ನನ್ನು ಯಾರೆನ್ನುತ್ತೀರಿ ಎಂದು ಕೇಳಲಾಗಿ, ದೇವರು ಇಲ್ಲೇನು ಹೇಳ್ತಾರ, ನೀವು ನನ್ನನ್ನು ಯಾರೆನ್ನುತ್ತೀರಿ ಎಂಬುದಾಗಿ ಒಂದು ಕ್ವಶನ್ ಮಾರ್ಕ್. ಹಾಲೆಲೂಯ. ದೇವರು ಒಂದು ಕ್ವಶನ್ ಮಾರ್ಕ್ ಹೇಳ್ತಿದ್ದಾರೆ ಅದರಲ್ಲಿ. ಸೊ ಅದರಲ್ಲಿ ಮೊದಲಾಗಿ ನಾವು ಪೇತ್ರನ ವಿಷಯ ನೋಡಿಕೊಳ್ಳೋಣ. ಪೇತ್ರ ಏನು ಹೇಳ್ತಾನೆ ದೇವರಿಗೆ ಎಂಬುದಾಗಿ. ಸೊ ಪೇತ್ರನು ದೇವರಿಗೆ ಬಹಳ ಇಷ್ಟವುಳ್ಳ ಮನುಷ್ಯ. ಸೊ ಪೇತ್ರನ ಮುಖಾಂತರ ದೇವರು ದೊಡ್ಡ ಸಭೆಗಳು ಈ ಲೋಕದಲ್ಲಿ ಉಂಟು. ಪೇತ್ರನು ತನ್ನ ಜೀವಿತ ಕಾಲವೆಲ್ಲ ದೇವರಿಗಾಗಿ ಬಲವಾದ ಸೇವೆ ಮಾಡಿದ. ಆತನಿಗೆ ಬಂಡೆ ಎಂಬುದಾಗಿ, ಪೇತ್ರನಿಗೆ ಬಂಡೆ ಎಂಬುದಾಗಿ ದೇವರ ಹೆಸರಿಟ್ಟರು. ಸೊ ಆ ಪೇತ್ರ ದೇವರ ವಿಷಯವಾಗಿ ಏನು ಹೇಳ್ತಾನ, ಅದೇ ಒಂದು ಮತ್ತೆ 16ನೇ ವಾಕ್ಯ ಹೇಳ್ತದ, ಸಿಮೋನ್ ಪೇತ್ರನು ನೀನು ಬರಬೇಕಾಗಿರುವ ಕ್ರಿಸ್ತನು ಜೀವ ಸ್ವರೂಪನಾದ ದೇವರ ಕುಮಾರನು ಎಂದು ಉತ್ತರ ಕೊಟ್ಟನೆಂಬುದಾಗಿ. ಸೊ ಪೇತ್ರನು ಇಲ್ಲಿ ಈ ಪ್ರಶ್ನೆಗೆ ನಾನು ಅನ್ಕೊಂತೀನಿ ಶಿಷ್ಯರು ಎಲ್ಲರೂ ಇರ್ತಾರೆ ಎಂಬುದಾಗಿ ಪ್ರಿಯ ಒಂದು 12 ಜನ ಶಿಷ್ಯರು ದೇವರಿಗಿದ್ರು, ಭಾಳ ಜನ ಶಿಷ್ಯರಿದ್ರು. ಅದರಲ್ಲಿ ಮೊದಲಾಗಿ 12 ಜನರನ್ನ ಆತ್ಮ ಮಾಡಿ, ಅದಕ್ಕಿಂತ ಮುಂಚಿತವಾಗಿ 3 ಜನರಿಗೆ ಭಾಳ ಇಷ್ಟ ದೇವರಿಗೆ, ಮತ್ತು 12 ಜನ, ಸೊ 72 ಜನ, 70, ಹೀಗೆ ದೇವರ ಸರ್ವಶಕ್ತನಾದ ದೇವರಿಗೆ ಯೇಸು ಸ್ವಾಮಿಗೆ ಶಿಷ್ಯರುಗಳು ದೊಡ್ಡ ಗುಂಪೇ ಇತ್ತು. ಅದರಲ್ಲಿ 12 ಜನರು ಅಲ್ಲಿ ಪೇತ್ರನಿಗೆ ಭಾಳ ಅಚ್ಚುಮೆಚ್ಚಿನ ದುಡುಕಿನ ಸ್ವಭಾವ ಇರ್ತಕ್ಕಂಥ ಪೇತ್ರನು, ದೇವರಿಗೆ ಇಷ್ಟವಾಗಿರ್ತಕ್ಕಂಥ ಪೇತ್ರನು, ಸೊ ಫಸ್ಟ್ ದೇವರು ಕೇಳುವಾಗ ಅಲ್ಲಿ 12 ಜನರಿಗೆ ಕೇಳ್ತಾನೆ ಎಂಬುದಾಗಿ ನಾನು ಕಲ್ಪನೆ ಮಾಡ್ಕೊಳ್ತ ಕೇಳುವಾಗ ಅಲ್ಲಿ ಪೇತ್ರ ಹೇಳ್ತಾನ, ಏನು ಹೇಳ್ತಾನ, ನೀನು ಬರಬೇಕಾಗಿರುವ ಕ್ರಿಸ್ತನು ಜೀವ ಸ್ವರೂಪನಾದ ದೇವರ ಕುಮಾರನು ಎಂದು ಉತ್ತರ ಕೊಟ್ಟನು. Praise Lord. ಪೇತ್ರನು ಆನ್ಸರ್ ಏನಿದೆ, ನೀನು ಜೀವ ಸ್ವರೂಪನಾದ ದೇವರು ಎಂಬುದಾಗಿ. ನನ್ನ ನಿನ್ನ ಜೀವಿತದಲ್ಲಿ ನಾವು ಆತನ ಕರ್ತನಿಗೆ ಹೇಳಬೇಕು, ಯೇಸು ಜೀವ ಸ್ವರೂಪನಾದ ದೇವರೆಂಬುದಾಗಿ. ಮತ್ತೆ ಪೇತ್ರ ಹೇಳ್ತಾನೆ, ಏನು ಹೇಳ್ತಾನ, ನೀನು ಬರಬೇಕಾಗಿರುವ ಕ್ರಿಸ್ತನು ಜೀವ ಸ್ವರೂಪನಾದ ದೇವರ ಕುಮಾರನೆಂಬುದಾಗಿ, ತಂದೆಯಾದ ದೇವರ ಮಗನೆಂಬುದಾಗಿ ನಾನು ನೀನು ಸರಿಯಾಗಿ ತಿಳ್ಕೊಳ್ಬೇಕು. ಈ ಕಡೆ ದಿನಮಾನಗಳಲ್ಲಿ ಕೆಲವೊಂದು ದುರ್ಬೋಧನೆಗಳು ನಡೀತಾ ಇದೆ. ಅದರಲ್ಲಿ ದೇವರ ಮಕ್ಕಳು ಎಚ್ಚರಿಕೆ ಉಳ್ಳವರಾಗಿರಬೇಕು, ಎಚ್ಚರಿಕೆ ಉಳ್ಳವರಾಗಿರಬೇಕು. ಸೊ ಪೇತ್ರನ್ ಯಾವ ರೀತಿ ಹೇಳ್ತಾನ, ಜೀವ ಸ್ವರೂಪನಾದ ದೇವರ ಕುಮಾರನೆಂಬುದಾಗಿ, ತಂದೆಯಾದ ದೇವರ ಮಗನೆಂಬುದಾಗಿ ನಾವು ತಿಳ್ಕೊಳ್ಬೇಕು. ನಮ್ಮ ಜೀವಿತದಲ್ಲಿ ಯಾವತ್ತಿಗೆ ಗಲಿಬಿಲಿಗೊಳಗಾಗಬಾರ್ದು. ನನ್ನ ದೇವರು ತ್ರಿಯೇಕ ದೇವರು, ತಂದೆ, ಮಗ, ಪವಿತ್ರಾತ್ಮ ದೇವರೆಂಬುದಾಗಿ. ಸೊ ಮೊದಲಾಗಿ ಪೇತ್ರನ ವಿಷಯವನ್ನು ನೋಡ್ಕೊಂಡಿದ್ದು. ಪೇತ್ರನ ಹೇಳ್ತಾನ, ಜೀವ ಸ್ವರೂಪನಾದ ದೇವರ ಕುಮಾರನೆಂಬುದಾಗಿ. ಅಂದರೆ ಆತನು ಜೀವವುಳ್ಳ ದೇವರು, ತಂದೆಯಾದ ಮಗನೆಂಬುದಾಗಿ ಪೇತ್ರನು ಹೇಳುವುದನ್ನು ನಾವು ನೋಡ್ತೀವಿ. ಮತ್ತು ಇನ್ನೊಂದು ವಾಕ್ಯ ನಾವು ನೋಡಿಕೊಳ್ಳೋಣ. ಸೊ ಎರಡನೇದಾಗಿ ಯೆಹೋವನ 1ನೇ 49ನೇ ವಾಕ್ಯ, ಜಾನ್. ಸೊ ಯೋಹಾನ ಬರೆದ ಸುವಾರ್ತೆ ಅದರಲ್ಲಿ 1ನೇ ಅಧ್ಯಾಯ 8ನೇ ವಾಕ್ಯ 1ನೇ ಅಧ್ಯಾಯ ಒಂದು 49ನೇ ವಾಕ್ಯ ನೋಡಿಕೊಳ್ಳೋಣ. ಮೊದಲಾಗಿ 149. ಕರ್ತನಿಗೆ ಸ್ತೋತ್ರ. ಇಲ್ಲಿ ವಾಕ್ಯ ಹೇಳ್ತದೆ, ಅದಕ್ಕೆ ನತನೇಲನು, ಗುರುವೇ, ನೀನು ದೇವಕುಮಾರನು ಸರಿ ಎಂಬುದಾಗಿ. ಇಲ್ಲಿ ನತನೇಲು ಹೇಳ್ತಕ್ಕಂಥ ಒಂದು ಮಾತಿದೆ. ಸೊ ಪೇತ್ರನ ವಿಷಯವಾಗಿ ನೋಡ್ಕೊಂಡು, ಪೇತ್ರ ನೀನು ಬರಬೇಕಾದ ಕ್ರಿಸ್ತನು, ನೀ ದೇವಕುಮಾರನ, ದೇವರ ಮಗನೆಂಬುದಾಗಿ, ದೇವಕುಮಾರನೆಂಬುದಾಗಿ ಪೇತ್ರನ ಹೇಳ್ತಾನ. ಎರಡನೇದಾಗಿ ನತನೇಲ ಒಂದು ಮಾತು ಹೇಳ್ತಾನೆ. ಏನು ಹೇಳ್ತಾನ? ಸೊ ಗುರುವೇ, ನೀನು ದೇವ ಕುಮಾರನು ಸರಿ, ನೀನು ಇಸ್ರೇಲಿನ ಅರಸನು ಎಂಬುದಾಗಿ. ಹಾಲೆಲೂಯ. ಸೊ ಪೇತ್ರನು ಹೇಳಿರ್ತಕ್ಕಂಥ ರೀತಿಯಾಗಿಯೇ ನತನೇಲ್ ಹೇಳ್ತಾನೆ. ಇಲ್ಲಿ ಏನು ಹೇಳ್ತಾನ ನತನೇಲು? ಸೊ ಗುರುವೇ, ನೀನು ದೇವಕುಮಾರನು ಸರಿ, ನೀನೇ ಇಸ್ರೇಲಿನ ಅರಸನೆಂಬುದಾಗಿ. ಮೊದಲಾಗಿ ನೀನು ದೇವಕುಮಾರನೆಂಬುದಾಗಿ. ಸೊ ಅವಾಗ ನತನೇಲ್ ಏನು ಹೇಳ್ತಾನ? ದೇವ್ರಿಗೆ ಹೆಸರೇನು ಹೇಳ್ತಾನ? ಗುರುವೇ, ಗುರುವೇ, ನೀನು ದೇವಕುಮಾರನು, ಇಸ್ರೇಲಿನ ಅರಸನೆಂಬುದಾಗಿ. ಸೊ ನಾನು ನೀನು ಇವತ್ತು ದೇವರಿಗೆ ಹೇಳ್ತಕ್ಕಂಥ ಒಂದು ಮಾತೇನೆಂದರೆ, ಗುರುವೇ, ಯೇಸುವೇ, ಗುರುವೇ, ನೀನು ದೇವಕುಮಾರನು, ಆದರೆ ನೀನು ರಾಜಾದಿ ರಾಜನೆಂಬುದಾಗಿ. ಸೊ ದೇವರು ಆತನ ರಾಜಾದಿ ರಾಜನು. ಇಲ್ಲಿ ಇಸ್ರೇಲಿನ ಅರಸನೆಂಬುದಾಗಿ ನತನ್ ಹೇಳುವ ಹಾಗೆ, ಸೊ ಇಲ್ಲಿ ನತನ್ ಹೇಳ್ತಾನೆ, ಗುರುವೇ, ನೀನು ದೇವಕುಮಾರ ಸರಿ, ನೀನು ಇಸ್ರೇಲಿನ ಅರಸನು ಎಂಬುದಾಗಿ. ಸೊ ಈ ನತನಲ್ಲಿ ಹೇಳ್ತಕ್ಕಂಥದ್ದು ಇಸ್ರೇಲಿನ ಅರಸನೆಂಬುದಾಗಿ ಹೇಳ್ತು. ನಾನು ನೀನು ಹೇಳಬೇಕು, ಆತನು ರಾಜಾದಿ ರಾಜನೆಂಬುದಾಗಿ. ಯಾಕೆ? ಆತನ ಆಳ್ವಿಕೆ ಅದು ಶ್ರೇಷ್ಠವಾಗಿದೆ. ಹಾಲೆಲೂಯಾ. ಆತನ ಆಳ್ವಿಕೆ ಶ್ರೇಷ್ಠವಾಗಿದೆ. ಆತನ ಆಳ್ವಿಕೆ ತಲ ತಲಾಂತರಕ್ಕಿರುವುದು ಎಂಬುದಾಗಿ ದೇವರ ವಾಕ್ಯ ಬರೆಯಲ್ಪಟ್ಟಿದೆ. ಏನಂತೆ? ಆತನ ಆಳ್ವಿಕೆ ಕ್ಷಣಿಕ ಅಲ್ಲ. ಈ ಲೋಕದಲ್ಲಿ ಕೆಲವೊಂದು ಆಳ್ವಿಕೆಗಳಿರ್ತಾವೆ. ಈ ಲೋಕದ ನೋಡ್ತೀವಿ ನಾವು, ಈ ಲೋಕದ ಜೀವಿತದಲ್ಲಿ ನೋಡುವಾಗ ಕೆಲವೊಬ್ಬರು ಒಂದು ಲಿಮಿಟೇಷನ್ ಇರ್ತದ. ಸೊ ಒಬ್ಬ MLA ಆಗುವಾಗ ಒಂದು 5 ವರ್ಷ ಸಮಯ, ಅವನು MP ಆಗುವಾಗ 5 ವರ್ಷ ಸಮಯ. ಸೊ ರಾಷ್ಟ್ರಪತಿಗೆ ಒಂದು ಲಿಮಿಟೇಷನ್ ಇದೆ, ಇಷ್ಟು ಇಷ್ಟು ವರ್ಷಗಳಂತ. ಸೊ ರಾಜ್ಯಪಾಲರಿಗೆ ಹೀಗೆ ಈ ಲೋಕದಲ್ಲಿ ಕೆಲವೊಂದಿಗೆ ಲಿಮಿಟೇಷನ್ ಇದೆ. ಆದರೆ ನನ್ನ ದೇವರಿಗೆ ನಾನ್ ಸ್ಟಾಪ್. ಆತನು ರಾಜಾದಿ ರಾಜನು. ಯಾಕೆ? ಸೊ ಈ ಕ್ಷಣದಿಂದ ಆತನ ರಾಜ ರಾಜ ಅಂತ ಒಂದು ದೊಡ್ಡ ನಿರೀಕ್ಷೆ ನಮ್ಗೆ ಯಾಕಿದೆ ಅಂತ, ಆತನು 1000 ವರ್ಷಗಳ ಕಾಲ ಒಂದು ಆಳ್ವಿಕೆ ಇದೆ. ಈ ಲೋಕ ನಷ್ಟವಾಗ್ತದೆ, ಈ ಲೋಕ ನಶಿಸಲ್ಪಡ್ತದ. ದೇವರು, ತಂದೆಯಾದ ದೇವರು, ಸರ್ವಶಕ್ತನಾದ ಯೇಸು ಕ್ರಿಸ್ತನು ಈ ಲೋಕವನ್ನು ಆಳ್ತಾನೆ. ಯಾವಾಗ ಆಳ್ತಾನ? ಈ ಲೋಕದಲ್ಲಿ ಎಲ್ಲವೂ ನಶಿಸಲ್ಪಡುವಾಗ, ಎಲ್ಲವನ್ನೂ ಆತನು ಸೈತಾನ ಆಳ್ವಿಕೆ ಮುರಿಯಲ್ಪಟ್ಟಾಗ 1000 ವರ್ಷ ಸಮಾಧಾನ ಇರ್ತದಂತ. ಸೊ ಆ ವಾಕ್ಯ ಬರೆಯಲ್ಪಟ್ಟಿದೆ. ಅಂದ್ರೆ ಆ 1000 ವರ್ಷ ಅದು ಶ್ರೇಷ್ಠವಾದ ಆಳ್ವಿಕೆ. ಅಲ್ಲಿ ಸಹಿತವಾಗಿ ನಾವು ಆತನ ಆಳ್ವಿಕೆಯ ಕೆಳಗಡೆ ಇರ್ತೀವಿ ಎಂಬುದಾಗಿ ಈ ಲೋಕದಲ್ಲಿ ನೋಡ್ತೀವಲ್ವ. ಒಬ್ಬ ಮುಖ್ಯಮಂತ್ರಿ ಇರ್ತಾನಂದ್ರೆ ಅದಕ್ಕೆ ಸಚಿವರು, ಕೆಲವೊಂದು ಸಚಿವರು ಮತ್ತು MLAಗಳೆಲ್ಲ ಇರ್ತಾರ. ಆದರೆ ನನ್ನ ದೇವರ ಆಳ್ವಿಕೆ, ಆತನು ರಾಜಾದಿ ರಾಜನಾಗಿರುವಾಗ ಆತನ ಆಳ್ವಿಕೆ ಕೈ ಕೆಳಗಡೆ ನಾನು ನೀವು ಇರ್ತೀವಿ. ಯಾಕೆ? ಆ ಒಂದು ದೊಡ್ಡ ನಿರೀಕ್ಷೆ ನಮಗುಂಟು. ಹಾಲೆಲೂಯ. ದೇವರ ವಾಕ್ಯಲ್ಲಿ ಹೇಳುವ ಹಾಗೆ, ಅದಕ್ಕೆ ನತನೇಲನು, ಗುರುವೇ, ನೀನು ದೇವಕುಮಾರನು ಸರಿ, ನೀನೇ ಇಸ್ರೇಲಿನ ಅರಸನೆಂಬುದಾಗಿ. ಆತನು ಇಸ್ರೇಲಿನ ಅರಸನು. ಯಾಕಂದ್ರೆ ಆತನ ಆಳ್ವಿಕೆ ಅದು ಸ್ಥಿರವಾಗಿದೆ. ಆತನ ಆಳ್ವಿಕೆ ಎಂದೂ ಬಿದ್ದು ಹೋಗುವುದಿಲ್ಲ. ಆತನ ಆಳ್ವಿಕೆ ಸೊ ನನ್ನ ನಿನ್ನ ಜೀವಿತದಲ್ಲಿ ಆ ಒಂದು ದೊಡ್ಡ ನಿರೀಕ್ಷೆ ಉಳ್ಳವರಾಗಿರ್ಬೇಕೆಂಬುದಾಗಿ. ಸೊ ಮತ್ತೆ ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನ 11ನೇ ಅಧ್ಯಾಯಕ್ಕೆ ಬರೋಣ. ಸೊ ಜಾನ್ 11 ಚಾಪ್ಟರಲ್ಲಿ ದೇವರು ದೊಡ್ಡ ಮಿರಾಕಲ್ ಮಾಡ್ತಾರ. ಸೊ ಅಲ್ಲಿ ಮಾರ್ತಳ ಒಂದು ಮಾತು ಹೇಳ್ತಾಳ. ಹಲ್ಲೆಲೂಯಾ. 11:27 ವಾಕ್ಯ ಓದಿಕೊಳ್ಳೋಣ. ಆಕೆ, ಹೌದು ಸ್ವಾಮಿ, ಲೋಕಕ್ಕೆ ಬರಬೇಕಾದ ದೇವಕುಮಾರನಾದ ಕ್ರಿಸ್ತನು ನೀನೇ ಎಂದು ನಂಬಿದ್ದೇನೆ ಅಂದಳೆಂಬುದಾಗಿ. ಮಾರ್ತಳಿಗೆ ಬಲವಾದ ನಂಬಿಕೆ. ಸೊ ದೊಡ್ಡ ನಂಬಿಕೆ ಸ್ತ್ರೀ ಮಾರ್ತಳೆ. ಯಾಕಂತೇಳಿ ಬಹಳ ದೇವರನ್ನು ಪರಿಪೂರ್ಣವಾಗಿ ನಂಬತಕ್ಕಂಥ ಮಾರ್ತಾ ಹೇಳ್ತಕ್ಕಂಥ ಒಂದು ಮಾತಿದೆ, ಹೌದು ಸ್ವಾಮಿ, ಲೋಕಕ್ಕೆ ಬರಬೇಕಾದ ದೇವಕುಮಾರನಾದ ಕ್ರಿಸ್ತನು ನೀನೆಂಬುದಾಗಿ. ಸೊ ಇಲ್ಲಿ ಮಾತ್ರ ಒಂದು ಶ್ರೇಷ್ಠವಾದ ಮುಂದಿರ್ತಕ್ಕಂಥ ವಿಷಯವಾಗಿ ಇಲ್ಲಿ ಹೇಳ್ತಾ ಇದ್ದಾಳೆ. ಏನಂತ ಹೇಳ್ತಾಳ? ದೇವರು ಹೇಳ್ತಾಳೆ, ಹೌದು ಸ್ವಾಮಿ. ನನ್ನ ದೇವರಿಗೆ ನಾವು ನಮ್ಮ ಜೀವಿತದಲ್ಲಿ ನಮ್ಮ ಶಬ್ದಗಳು ಬಹಳ ಅಚ್ಚುಕಟ್ಟಾಗಿರಬೇಕು. ಇಲ್ಲಿ ಮಾತ್ರ ಹೇಳ್ತಕ್ಕಂಥ ಮಾತು, ಹೌದು ಸ್ವಾಮಿ, ನತನೇಲಿಂದ ಗುರುವೇ ಅಂದ. ಆದರೆ ಇಲ್ಲಿ ಮಾರ್ತಳಿಂದ ಹೌದು ಸ್ವಾಮಿ, ಒಂದು ಬಹಳ ವಿಧೇಯತೆ ಮಾತು. ಹೌದು ಸ್ವಾಮಿ, ಲೋಕಕ್ಕೆ ಬರಬೇಕಾನಾದ ದೇವಕುಮಾರನಾದ ಕ್ರಿಸ್ತನು ಎಂಬುದಾಗಿ.
ಇಲ್ಲಿ ಒಂದು ಹೆಸರು, ಶ್ರೇಷ್ಠವಾದ ಹೆಸರು ದೇವರಿಗೆ ಕೊಡ್ತಿದ್ದಾಳೆ. ದೇವರು ಕೇಳ್ತಕ್ಕಂಥ ಪ್ರಶ್ನೆಯನ್ನು, ನೀವು ನನ್ನನ್ನು ಯಾರನ್ನುತ್ತೀರಿ ಎಂಬುದಾಗಿ ನಾವು ನೋಡಿದ್ವಲ್ವ, ಮತ್ತಾಯ ಚಾಪ್ಟ್ರಲ್ಲಿ ನೋಡಿದ್ವಲ್ವಾ. ಸೊ ಅಲ್ಲಿ ಆ ಒಂದು ಅನುಗುಣವಾಗಿ ಇಲ್ಲಿ ಮಾರ್ತಾಳೆ ಏನು ಹೇಳ್ತಾಳೆ ಏನಂದ್ರೆ, ಹೌದು ಸ್ವಾಮಿ, ನೀನು ಬರಬೇಕಾದ ದೇವಕುಮಾರದ ಕ್ರಿಸ್ತನು ನೀನೆಂಬುದಾಗಿ. ನೀನು ಲೋಕಕ್ಕೆ ಬರಬೇಕಾದ ದೇವಕುಮಾರನೆಂಬುದಾಗಿ ಹೆಸರು ಕೊಡ್ತಾಳೆ ಇಲ್ಲಿ ಮಾರ್ತಾ. ಆ ವಾಕ್ಯ ಕೆಳಗೆ ಮೇಲೆ ನೋಡುವಾಗ ದೊಡ್ಡ ಮಿರಕಲ್ ದೇವರು ಮಾಡಿದರು. ಸೊ ಆ ಚಾಪ್ಟ್ರಲ್ಲಿ ದೇವರು ಕಣ್ಣೀರಿಟ್ಟು ಎಂಬುದಾಗಿ ಹೇಳ್ತದೆ. ಯಾಕಂತೇಳಿ ದೇವರು ಬಹಳ ಕನಿಕರವುಳ್ಳ ದೇವರು. ತನ್ನ ಮಕ್ಕಳಿಗೆ ಏನನ್ನು ಆಗುವಾಗ ದೇವರು ನನಗಾಗಿ ನಿನಗಾಗಿ ಆತನ ತಂದೆ ಬಳಿಯಲ್ಲಿ ಪ್ರಾರ್ಥಿಸ್ತಾರ. ಅಂದರೆ ನನ್ನ ದೇವರು ತಂದೆ ಮಗ ಪವಿತ್ರಾತ್ಮ ಸರ್ವಶಕ್ತನ ದೇವರು ಇಲ್ಲಿ ಏನು ಹೇಳ್ತಾರಂದ್ರ, ಮಾರ್ತಳ ವಿಷಯವಾಗಿ ಮಾರ್ತಳಿಂದ ಬರ್ತಕ್ಕಂಥ ಒಂದು ಮಾತಿದೆ. ಏನಂತೆ, ನೀನು ಬರಬೇಕಾದ ಲೋಕಕ್ಕೆ ಬರಬೇಕಾದ ಕ್ರಿಸ್ತನಂದ್ರೆ ನೀನು ನಿಜವಾದ ದೇವ ಕುಮಾರನೆಂಬುದಾಗಿ. ಸೊ ಅಲ್ಲಿ ವಾಕ್ಯ ಹೀಗೆ, ಹೌದು ಸ್ವಾಮಿ, ಲೋಕಕ್ಕೆ ಬರಬೇಕಾದ ದೇವಕುಮಾರನಾದ ಕ್ರಿಸ್ತನು ನೀನೇ ಎಂಬುದಾಗಿ. ಸೊ ಹಾಗಾಗಿ ಆತನಿಗೆ ನಾನು ನನ್ನ ಜೀವಿತದಲ್ಲಿ ಅನ್ಬೇಕು, ಆತನು ಹೌದು ಬರಬೇಕಾದ ಲೋಕಕ್ಕೆ ಬರಬೇಕಾದ ಕ್ರಿಸ್ತನು ಆತನೆಂಬುದಾಗಿ. ಆಲ್ರೆಡಿ ಒಂದ್ಸರಿ ಬಂದು ಹೋಗಿದೆ ದೇವರು, ಇನ್ನು ಎರಡನೇ ಸಾರಿ ಆತನ ಬರುವಿಕೆಗಾಗಿ ನಾನು ನೀನು ಎಚ್ಚರಿಕೊಳ್ಳುವವರಾಗಿ ಆತನು ಸಿದ್ಧಗೊಳ್ಳಬೇಕಾಗಿದೆ. ಹಲ್ಲೆಲೂಯಾ. ಒಂದು ಸ್ವಾಮಿ ಲೋಕಕ್ಕೆ ದೇವರು ಬಂದು ಹೋಗಿದಾರ, ಎರಡನೇ ಸಾರಿ ಆತನು ತುತ್ತೂರಿ ಊದುವ ಶಬ್ದನೊಳಂದೆ ಬರುವಾಗ, ಸೊ ಒಂದು ವೇಳೆ ಈ ಲೋಕದ ಜೀವಿತ ನಾವು ಮುಗಿಸಿರುವುದಾದರೆ ಕಣ್ಣು ರೆಪ್ಪೆ ಬಡಿರೋಷ್ಟೊಳಗಾಗಿ ಕ್ಷಣ ಮಾತ್ರದಲ್ಲಿ ನೋಡಿ, ಕಣ್ಮುಚ್ಚಿ ಎಷ್ಟು ತೆಗಿತೀವಿ ಅಂದಾಗ ಒಂದು ಕ್ಷಣದಲ್ಲಿ ನಾವು ಮಾರ್ಪಾಟು ಹೊಂದಿ ಆತನಲ್ಲಿ ಹೋಗಿ, ಒಂದು ವೇಳೆ ನಾವು ಜೀವಂತವಾಗಿದ್ದರೆ ಆ ಕ್ಷಣ ಮಾತ್ರದಲ್ಲಿ ಇರ್ತಕ್ಕಂಥ ಸ್ಥಳದಲ್ಲಿ ನಾವು ಪಕ್ಕನೆ ಒಯ್ಯಲ್ಪಡ್ತೀವಿ ಎಂಬುದಾಗಿ. ಸೊ ಹಾಗಾಗಿ ನಾವು ಮೂರನೇದಾಗಿ ತಿಳ್ಕೊಂಡು ಏನಂದರೆ, ಮಾರ್ತಳ ಮುಖಾಂತರ ಹೇಳ್ತಕ್ಕಂಥ ಒಂದು ಮಾತೇನೆಂದರೆ, ನೀನು ಬರಬೇಕಾದ ದೇವಕುಮಾರನು ನಿನ್ನ ಕ್ರಿಸ್ತನೆಂಬುದಾಗಿ. ಒಂದು ಸಲ ದೇವರು ಆಲ್ರೆಡಿ ಬಂದು ಹೋಗಿದಾರ, ಆದರೆ ಮತ್ತೆ ಬರ್ತಾರ, ಆತನು ನ್ಯಾಯಾಧೀಶನಾಗಿ ಬರ್ತಾರ. ಆ ಕ್ಷಣದಲ್ಲಿ ಬರುವಾಗ ನಾವು ಆತನ ಮುಂದೆ ನಿಂತುಕೊಳ್ಬೇಕಾದ್ರೆ ಆತನಿಗೆ ಪರಿಶುದ್ಧವಾಗಿ ಸಾಕ್ಷಿಯಾಗಿ ಆತನ ವಾಕ್ಯಕ್ಕೆ ವಿಧೇಯರಾಗಿ ನಾವು ಜೀವಿಸುವಾಗ ಆತನ ಬರುವಿಕೆಯಲ್ಲಿ ನಾವು ಯಾವಾಗಲೂ ರೆಡಿ ಇರಬೇಕಂತ, ಸಿದ್ಧರಾಗಬೇಕಂತ. ಸೊ ಒಂದು ಓಟ ಇದೆ ಅಂತ ತಿಳ್ಕೊಳ್ಳಿ, ರನ್ನಿಂಗ್ ರೇಸ್. ನಾವು ಶಾಲೆಯಲ್ಲಿ ಓದುವಾಗ running race, ready 1 2 3 start go ಅಂದರೆ ಟಕ್ ನೋಡ್ತಾ ಇದ್ವಿ. ಸೊ ಅಂದರೆ ಎಲ್ಲ ಕ್ಷಣದಲ್ಲೂ ನಾವು ಸಿದ್ಧರಾಗಿ ಆತನನ್ನು ನೋಡೋದಕ್ಕೆ, ಆತನ ಬರುವಿಕೆಗೆ ನಾವು ರೆಡಿಯಾಗಿರ್ಬೇಕಂತ.
ನಾವು ವಾಕ್ಯದಲ್ಲಿ ನೋಡ್ತೀವಲ್ಲ, ಬುದ್ಧಿಹೀನ ಸ್ತ್ರೀಯರು ಬುದ್ಧಿವಂತ ಸ್ತ್ರೀಯರೆಂಬುದಾಗಿ. ನಾವು ಬುದ್ಧಿಹೀನ ಸ್ತ್ರೀಯರಾಗಿರದೆ ಬುದ್ಧಿವಂತ ಸ್ತ್ರೀಯರಾಗಿ ಎಲ್ಲ ಯಾವಾಗಲೂ ಸಿದ್ಧರಾಗಿರಬೇಕು. ದೇವರು ಬರ್ತಾನಂತ ಆ ಬುದ್ಧಿವಂತ ಸ್ತ್ರೀಯರು ಭಾಳ ಕಣ್ಣು ರೆಪ್ಪೆ ಬಡಿದ್ರೆ ಆತ ದೃಷ್ಟಿಸ್ತಾ ಇದ್ರು. ಆದರೆ ಬುದ್ಧಿಹೀನರು ನಿದ್ರೆ ಮಾಡಿದ್ರು ಎಂಬುದಾಗಿ ವಾಕ್ಯ ಬರೆಯಲ್ಪಟ್ಟಿದೆ. ದೇವರು ಬಂದರು, ಕರ್ಕೊಂಡು ಹೋಗ್ಬಿಟ್ರು. ಆಮೇಲೆ ಇವ್ರು ಬಂದು, ಸ್ವಾಮಿ ನಾವು ಬಂದಿದ್ದೀವಿ ಅಂತಂದ್ರೆ ಆ ದೇವರು ನೀವು ಯಾರು ನಾನು ಎಂಬುದಾಗಿ ಇರ್ತಾರಂತ, ನೀವು ಯಾರು ನನಗೆ ಗೊತ್ತಿಲ್ಲ ಎಂಬುದಾಗಿ ಹೇಳ್ತಾರಿಲ್ಲ, ವಾಕ್ಯ ಹಂಗೆಲ್ಲ ಬರೆಯಲ್ಪಟ್ಟಿದೆ. ಹಾಗಾಗಿ ನನ್ನ ನಿನ್ನ ಜೀವಿತದಲ್ಲಿ ಈ ವಾಕ್ಯಕ್ಕೆ ಅನುಸಾರವಾಗಿ ಆತನು ಬರಬೇಕಾ ಕ್ರಿಸ್ತನು, ಆತನು ಬರಬೇಕಾದ ಕ್ರಿಸ್ತನು, ದೇವಕುರುಮದ ಕ್ರಿಸ್ತನು ಆತನು ಬರುವಾಗ ನಾವು ಸಿದ್ಧರಾಗಿರಬೇಕೆಂಬುದಾಗಿ. ಸೊ ಸಮಯ ಹೋಗ್ತಾ ಇದೆ, ನಾವು ನಾಲ್ಕನೇ ವಿಷಯದಾಗಿ ನೋಡಿಕೊಂಡು ಮುಗಿಸ್ಕೊಳ್ಳೋಣ. ಯೋಹಾನ 20ನೇ 28ನೇ ವಾಕ್ಯದಲ್ಲಿ ನೋಡೋಣ. ಸೊ ಜಾನ್ ಚಾಪ್ಟ್ರಲ್ಲಿ ಭಾಳ ವಾಕ್ಯಗಳು ದೇವರ ವಿಷಯವಾಗಿ ಬರೆಯಲ್ಪಟ್ಟಿದೆ. ಜಾನ್ 11 20ನೇ 28ನೇ ವಾಕ್ಯ. ಸೊ ಅಲ್ಲಿ ಒಂದು ವಾಕ್ಯ ಹೇಳ್ತದ, ತೋಮನು ಆತನಿಗೆ ನನ್ನ ಸ್ವಾಮಿ ನನ್ನ ದೇವರು. ತೋಮ ಭಾಳ ಅನುಮಾನ ಮನುಷ್ಯ. ದೇವ್ರನ್ನ ನಾನು ನಿನ್ನ ಕೈ ಓಲಲ್ಲಿ ಚೆಕ್ ಮಾಡಬೇಕು, ನಿನ್ನ ಪಕ್ಕೆಯಲ್ಲಿ ಕೈ ಹಾಕಿ ಚೆಕ್ ಮಾಡಬೇಕು ಅಂತ ಹೇಳ್ತಕ್ಕಂಥ ಆ ತೋಮ ಈ ಅನುಮಾನವುಳ್ಳ ದೇಶ ಭಾರತಕ್ಕೆ ಬಂದನೆಂಬುದಾಗಿ ನಾವು ನೋಡ್ತೀವಿ. ಸೊ ದೇವರು ಯಾರ್ಯಾರ 12 ಜನ ಶಿಷ್ಯರು ಬೇರೆ ಬೇರೆ ಕಡೆ ದೊಡ್ಡ ಪ್ರಾಜೆಕ್ಟ್ ತಗೊಂಡೋದ್ರು. ದೊಡ್ಡ ಪ್ರಾಜೆಕ್ಟ್ ದೇವ್ರದ್ದು ಏನಂತ 11:28 ಇದೆಯಲ್ಲ, ಮತ್ತೆ 11:28 ಇದೆಯಲ್ಲ, ಹೋಗಿರಿ ಎಲ್ಲ ಕಡೆ ಎಲ್ಲರಿಗೂ ಸುವಾರ್ತೆ ಸಾರಿರಿ, ತಂದೆ ಮಗ ಪವಿತ್ರ ಆತ್ಮನಲ್ಲಿ ದೀಕ್ಷಾಸ್ನಾನ ಕೊಡಿಸ್ತೀರಿ ಎಂಬ ಆ ಒಂದು ದೊಡ್ಡ ಪ್ರಾಜೆಕ್ಟ್ ಇದೆಯಲ್ಲ, ಆ ಪ್ರಾಜೆಕ್ಟ್ ತಗೊಂಡು ಬೇರೆ ಬೇರೆ ಪ್ರಾಂತ್ಯಗಳಿಗೆ ಹೋದ್ರು ಎಲ್ಲರೂ. ಆದರೆ ತೋಮ ಇಂಡಿಯಾಕ್ಕೆ ಬರ್ತಾನ. ಆ ತೋಮ ಹೇಳ್ತಕ್ಕಂಥ ಒಂದು ಮಾತು, ತೋಮನ ವಿಷಯದಲ್ಲಿ ನೋಡುವಾಗ ತೋಮ ಬಹಳ ಅನುಮಾನ ಮನುಷ್ಯ. ಆ ಅನುಮಾನ ಮನುಷ್ಯನಿಂದನೇ ಇವತ್ತು ದೇಶದಲ್ಲಿ ಸುವಾರ್ತೆ ಬಂದಿದೆ ಎಂಬುದಾಗಿ. ಅಲ್ಲಿ ಆ ತೋಮ ಹೇಳ್ತಕ್ಕಂಥ ಮಾತಿದೆಯಲ್ಲ, ಏನಂತೆ, ನನ್ನ ಸ್ವಾಮಿ ನನ್ನ ದೇವರೆಂದು ಹೇಳಿದನೆಂಬುದಾಗಿ. ಆಗ ಕೆಳಗಡೆ ಯೇಸು ಸ್ವಾಮಿ ಹೇಳ್ತಾರೆ, ಯೇಸು ಅವನಿಗೆ ನೀನು ನನ್ನನ್ನು ನೋಡಿದ್ರಿಂದ ನಂಬಿದ್ದಿ, ನೋಡದೆ ನಂಬಿದವರು ಧನ್ಯರು ಎಂಬುದಾಗಿ. ನಾನು ನೀನು ಇವತ್ತು ನಾವು ಕರ್ತನನ್ನು ನಾವು ನೋಡಿಲ್ಲ ನಾವು, ಆದರೆ ಆತನ ಜೀವಸ್ವರೂಪನಾದ ದೇವರೆಂಬುದಾಗಿ ಇದು ಸಾಕ್ಷಿ ಇದೆ. ಆತ ನಿಜವಾದ ದೇವರು, ಆತ ಲೋಕದಕ್ಷ ಎಂಬುದಾಗಿ ಈ ಸತ್ಯವೇದ ಸಾಕ್ಷಿ ಇದೆ. ಆದರೆ ದೇವರು ಹೇಳ್ತಕ್ಕಂಥ ಮಾತು, ತೋಮನಿಗಿಂತ ದೇವರು ತೋಮನಿಗೆ ಒಂದು ಮಾತು ಹೇಳ್ತಾರೆ. ಅಂದರೆ ಏನು ಹೇಳ್ತಾರೆ ದೇವರು, ನೀನು ನನ್ನನ್ನು ನೋಡಿದ್ರೆ ನಂಬಿದಿ, ನೋಡದೆ ನಂಬಿದವರು ಧನ್ಯರು ಎಂಬುದಾಗಿ. ನಾನು ನೀನು ನಾವು ಧನ್ಯರಾಗಿದ್ದೀವಿ ಎಂಬುದಾಗಿ. ಹಾಲೆಲೂಯಾ. ಸಮಯ ಹೆಚ್ಚಾಗಿ ಹೋಗ್ತಾ ಇದೆ. ಮೊದಲಾಗಿ ನಾವು ಪೇತ್ರನ ವಿಷಯ ನೋಡ್ಕೊಂಡ್ವಿ, ಪೇತ್ರನ ಹೇಳ್ತಕ್ಕಂಥ ಮಾತು. ಎರಡನೇದಾಗಿ ನತನಿಯಲ್ಲೇ ಹೇಳ್ತಕ್ಕಂಥ ಮಾತು ನೋಡ್ಕೊಂಡ್ವಿ. ಮೂರನೇದಾಗಿ ಮಾರ್ತ ಹೇಳ್ತಕ್ಕಂಥ ಮಾತು ನೋಡ್ಕೊಂಡ್ವಿ. ನಾಲ್ಕನೇದಾಗಿ ತೋಮನ್ ಹೇಳ್ತಕ್ಕಂಥ ಮಾತು ನೋಡ್ಕೊಂಡ್ವಿ. ಈ ನಾಲ್ಕು ಮಾತುಗಳು ನೀವು ನನ್ನನ್ನು ಯಾರನ್ನೆತ್ತೆಂಬುದಾಗಿ. ಸೊ ಪೇತ್ರನು ಹೇಳಿದ ಹಾಗೆ ನೀನು ಬರಬೇಕಾದ ಕ್ರಿಸ್ತನು ಎಂಬುದಾಗಿ. ಸೊ ನತನ ಹೇಳಿದಂದ್ರ ನೀನು ಗುರುವೇ, ನೀನು ಬರಬೇಕಾದ ದೇವಕುಮಾರನೆಂಬುದಾಗಿ. ಮೂರನೇದಾಗಿ ಮಾರ್ತ ಹೇಳ್ತಾಳ, ನೀನು ಲೋಕಕ್ಕೆ ನೀನು ಬಂದಿದೀಯಾ, ಮತ್ತೆ ನಾವು ಅಲ್ಲಿ ನೋಡ್ಕೊಂಡು ವಾಕ್ಯ ಅಂದರೆ ಆತನು ಬರುವುದಕ್ಕೆ ನಾವು ಸಿದ್ಧರಾಗಿರ್ಬೇಕೆಂಬುದಾಗಿ. ನಾಲ್ಕನೇದಾಗಿ ತೋಮನು ಹೇಳ್ತಕ್ಕಂಥ ಮಾತು, ನೀನು ನನ್ನ ಸ್ವಾಮಿ ನನ್ನ ದೇವರೆಂಬುದಾಗಿ. ಅವಾಗ ದೇವರಿದ್ದ ಪ್ರಶ್ನೆ ಕೇಳ್ತಾನೆ, ನಿನ್ನ ನಾನು ಮುಟ್ಟಿ ನೋಡ್ಬೇಕಂತ ಕೇಳುವಾಗ ನೋಡಿ ಕೊನೆಯದು ಹೇಳ್ತಾನ, ನನ್ನ ದೇವರೇ ನನ್ನ ಸ್ವಾಮಿ ಎಂಬುದಾಗಿ. ನನ್ನ ನಿನ್ನ ಜೀವಿತದಲ್ಲಿ ನಾವು ಬಹಳ ವಿಧೇಯರಾಗಿ ದೇವರಿಗೆ ನಾವು ಯಾರನ್ನು ಎಂಬುದಾಗಿ, ಆತನು ಸರ್ವಶಕ್ತನಾದ ದೇವರು, ಆತನು ಮೊದಲಾಗಿ ರಕ್ಷಕನು. ಆತನು ಒಂದು ವೇಳೆ ರಕ್ಷಣೆ ಮಾರ್ಗ ನಮ್ಗೆ ಕೊಟ್ಟಿಲ್ಲ ಅಂದರೆ ಇವತ್ತು ನಾನು ನೀನು ಕೇಳ್ತಕ್ಕಂಥ ಈ ವಿಡಿಯೋ ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಈ ವಾಕ್ಯಗಳನ್ನು ನೀವು ರಿಪೀಟ್ ರಿಪೀಟ್ ಮಾಡಿಕೊಳ್ಳಿ. ದೇವರಿಗೆ ನೀವು ಯಾರನ್ನೆತ್ತೀರಿ ಎಂಬುದಾಗಿ. ಆತನು ರಕ್ಷಕನು ಆಗಿದ್ದಾನೆ. ನನ್ನನ್ನು ನಿನ್ನನ್ನು ಆತನು ರಕ್ಷಿಸಿದ್ದಾನೆ. ಒಂದು ವೇಳೆ ರಕ್ಷಣೆ ಇಲ್ಲಂದರೆ ನಮ್ಮ ಜೀವಿತವು ಈ ಲೋಕದಲ್ಲಿ ಇರ್ತಿದ್ದಿಲ್ಲ, ಒಂದು ದೊಡ್ಡ ನಿರೀಕ್ಷೆ ನಮಗೆ ಇರ್ತಿದ್ದಿಲ್ಲ. ಈ ಲೋಕದಲ್ಲಿ ಒಂದು ವೇಳೆ ಇರ್ಬೋದಿತ್ತು, ಆದರೆ ನಿರೀಕ್ಷೆ ಇರ್ತಿಲ್ಲ. ಆ ನಿರೀಕ್ಷೆ ಕೊಟ್ಟಿರ್ತಕ್ಕಂಥ ದೇವರನ್ನು ನಾವು ಘನಪಡಿಸೋಣ. ದೇವರ ಈ ವಾಕ್ಯದ ಮುಖಾಂತರ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಅಪ್ಪ ತಂದೆಯೇ, ಈ ಸಮಯಕ್ಕಾಗಿ ಸ್ತೋತ್ರಿಸಪ್ಪ. ಈ ವಾಕ್ಯನ ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ ಯೇಸುವೇ, ಈ ವಾಕ್ಯವು ಅದು ಕಾರ್ಯ ಮಾಡಲ್ಪಡಲಿ. ನೀವು ನನ್ನನ್ನು ಯಾರೆನ್ನುತ್ತೀರಿ ಎಂಬುದು ಆ ನಿನ್ನ ಪ್ರಶ್ನೆಗೆ ಪ್ರತಿಯೊಬ್ಬರ ಜೀವಿತದಲ್ಲಿ ಒಂದು ಕ್ವಶನ್ ಮಾರ್ಕ್ ಹಾಕಿಕೊಳ್ಳು. ತಮ್ಮನ್ನು ತಾವು ಯೋಚಿಸಿಕೊಳ್ಳುವ ಹಾಗೆ, ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳುವ ಹಾಗೆ ಕರ್ತನೇ ನೀನು ಸಹಾಯ ಮಾಡು. ವಿಶೇಷ ಇದನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರು ನೀನು ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord, praise Lord.